ಒಂದಷ್ಟು ಎಂಜಾಯ್ ಮಾಡಿದ್ದೀರಾ, ಒಂದಷ್ಟು ಕಲ್ತಿದ್ದೀರಾ. ಇದೆಲ್ಲ ನಿಮ್ಮ ಜೀವನಕ್ಕೆ ಸಣ್ಣ ಸಣ್ಣದು ಒಂದು ಇಟ್ಕೆ. ಒಂದೇ ದಿವಸದಲ್ಲಿ ಎಲ್ಲನೂ ಚೇಂಜ್ ಆಗ್ಬಿಡಲ್ಲ. ಎಲ್ಲ ಚೇಂಜ್ ಆಗುತ್ತಾ? ಒಂದು ಪ್ರೋಗ್ರಾಮ್ ಆಗಿದ ತಕ್ಷಣ ಎಲ್ಲ ಚೇಂಜ್ ಆಗ್ಬಿಡಲ್ಲ. ಒಂದೊಂದಕ್ಕೂ ಒಂದೊಂದು ಘಟ್ಟಗಳಿರ್ತದೆ. ಇವತ್ತು ನಿಮ್ಮ ಜೀವನದ ಅತ್ಯುತ್ತಮವಾದ ಒಂದು ಘಟ್ಟ. ಒಬ್ಬ ಮಹ ಒಂದು ದೊಡ್ಡ ಗುರುಗಳು ಬಂದು ನಿಮ್ಗೆಲ್ಲರಿಗೂ ಆಶೀರ್ವಾದ ಮಾಡಿ ಅವರ ಏನು ಶಕ್ತಿ ಇದೆ ಅದರಲ್ಲಿ ನಿಮ್ಗೊಂದು ಅಂಶನ ಕೊಟ್ಟಿದ್ದಾರೆ. ಆದರೆ ನೀವು ಅದನ್ನು ನಂಬಿದ್ರೆ ನಿಮ್ಗೆ ಒಳ್ಳೇದಾಗುತ್ತೆ. ಯಾರೋ ಬಂದಿದ್ರು ಹೋದ್ರು ಅಂದರೆ ನಿಮ್ಗೆ ಏನೂ ಆಗೋದಿಲ್ಲ. ಡಾಕ್ಟ್ರ್ ಹತ್ರ ಹೋಗಿ ಏನೋ ಮೆಡಿಸಿನ್ ಕೊಡ್ತಾರಲ್ಲ, ಮೆಡಿಸಿನ್ ಕೊಟ್ಟಾಗ ನುಂಗ್ದಾಗ ನಿಮ್ಗೆ ಒಳ್ಳೇದಾಗಬೇಕು ಅಂತಂದರೆ ಆ ಮಾತ್ರೆ ಮೇಲೆ ನಿಮ್ಗೆ ನಂಬಿಕೆ ಇದ್ದರೆ ಮಾತ್ರ ನಿಮ್ಗೆ ಏನಾದರೂ ಒಳ್ಳೇದಾಗುತ್ತೆ. ಆ ನಂಬಿಕೆ ಇಲ್ಲ ಅಂತಂದರೆ ಏನೂ ಆಗೋದಿಲ್ಲ. ಮೂರು ದಿವ್ಸಕ್ಕೆ ವಾಸಿ ಆಗೋ ಜ್ವರ ವಾರ ಆಗುತ್ತೆ. ವಾರ ಆಗೋಷ್ಟ್ರಲ್ಲಿ ಇನ್ನೇನೋ ಒಂದು ಕಾಯಿಲೆ ಬಂದಿರುತ್ತೆ, ನಿಮ್ಮ ಬಾಡಿ ವೀಕ್ ಆಗುತ್ತೆ. ಪಾಸಿಟಿವ್ ಎನರ್ಜಿ ತುಂಬ ಇಂಪಾರ್ಟೆಂಟು, ಹೌದಲ್ಲ ಮಕ್ಕಳೇ? ಆಶಾವಾದ ಇರಬೇಕು. ಪ್ರತಿಯೊಬ್ಬರನ್ನೂ ನಾವು ಪ್ರೀತಿಸ್ಬೇಕು. ನಾನು ಯಾವಾಗಲೂ ಅದನ್ನೇ ಹೇಳೋದು, ನಮ್ಮ ಪಕ್ಕದಲ್ಲಿರೋರ್ನ ನಾವು ಪ್ರೀತಿಸೋಕೆ ಸ್ಟಾರ್ಟ್ ಮಾಡಿದ್ರೆ ನಾವು ಮನುಷ್ಯರಾಗ್ತೀವಿ. ಪಕ್ಕದಲ್ಲಿರೋರ್ನ ಆಡ್ಕೊಳೋದು, ಪಕ್ಕದಲ್ಲಿರೋರ್ನ ಗೇಲಿ ಮಾಡೋದು, ಪಕ್ಕದಲ್ಲಿರೋರ್ನ ನೋಡಿ ಅಸೂಯೆ ಪಡೋದು ಮಾಡಿದ್ರೆ ನಾವು ಅಲ್ಲೇ ಇರ್ತೀವಿ. ಫಸ್ಟ್ ಬೇಸಿಕ್ ಇದು. ನೂರು ಮಾರ್ಕ್ಸ್ ನೂರು ಮಾರ್ಕ್ಸ್ ತಗೊಂತೀರೋ ಅಥವಾ ಮೂವತ್ತೈದು ನಲ್ವತ್ತು ತಗೊಂಡು ಪಾಸ್ ಆಗ್ತೀರೋ ಏನೂ ತೊಂದರೆ ಇಲ್ಲ. ಮೊದಲು ನಾವೆಲ್ಲರೂ ಮನುಷ್ಯರಾಗಬೇಕು. ಮನುಷ್ಯರಾಗಬೇಕು ಅಂತಂದರೆ ಸಣ್ಣ ಸಣ್ಣ ಗುಣಗಳು ಏನಿದೆ ನಮ್ಮ ಹತ್ರ ಅದನ್ನು ದೊಡ್ಡದಾಗಿ ಬೆಳೆಸ್ಕೊತ ಹೋಗ್ಬೇಕು. ಮತ್ತು ಎಲ್ಲರಿಗೂ ನೀವು ನನ್ನ ತಂಗೀರಿದ್ದೀರಾ, ಹೆಣ್ಮಕ್ಳಿದ್ದೀರಾ, ನೀವು ಚೆನ್ನಾಗಿ ಓದಿದ್ರೆ ಮಾತ್ರ ನಿಮ್ಮ ಜೀವನ ಚೆನ್ನಾಗಾಗುತ್ತೆ. ಚೆನ್ನಾಗಿ ಓದ್ತೀರಾ ಮಕ್ಕಳೇ? ಚೆನ್ನಾಗಿ ಓದಬೇಕು ಅಂತಂದರೆ ಬರೀ ಕೂಗೋದ್ರಿಂದ ಅಷ್ಟೇ ಅಲ್ಲ, ಹೋಗ್ತಾ ಇದ್ದಂಗೆ ಇವತ್ತೇನು ಪಾಠ ಆಯಿತು ಕಂಪಲ್ಸರಿ ತೆಗೆದು ಒಂದು ಸಲ ಓದಲೇಬೇಕು. ಅದನ್ನ ನೋಡ್ಕೊಂಡಿರ ನಿಂಗೆ ಆನ್ಸರ್ ಮಾಡೋಕ್ಕಾಗುತ್ತಾ ಅಂತ ನಿನಗೆ ನೀನು ಟೆಸ್ಟ್ ಮಾಡ್ಕೊಬೇಕು. ನೀವು ಯಾರೂ ಚಿಕ್ಕ ಮಕ್ಕಳಲ್ಲ, ನೀವೆಲ್ಲ ದೊಡ್ಡ ದೊಡ್ಡ ಮಕ್ಕಳಾಗಿದ್ದೀರಾ. ಹಳೆ ಕಾಲದಲ್ಲಿ ನಿಮ್ಮ ಯಾರು ಇದನ್ನು ಸೀರಿಯಸ್ ಆಗಿ ತಗೊಬೇಕು. ಹಳೆ ಕಾಲದಲ್ಲಿ ನಿಮ್ಮ ಏಜ್ಗೆ ಮಕ್ಕಳಿಗೆ ಮದುವೆ ಮಾಡಿ ಅವ್ರಿಗೂ ಮಕ್ಕಳಾಗ್ಬಿಡ್ತಾ ಇತ್ತು. ಅಂತಹ ಒಂದು ಕಾಲ ಇತ್ತು, ತುಂಬ ವರ್ಷಗಳಿಂದ ಅಲ್ಲ, ನಮ್ಮ ಅಜ್ಜಿ ತಾತಂದ್ರ ಕಾಲದಲ್ಲೇ. ಕರೆಕ್ಟಾ? ಅಂಥದ್ರಲ್ಲಿ ಇವತ್ತು ನಮಗೆಲ್ಲ ಒಂದು ಓದೋದಕ್ಕೆ ಇನ್ನೊಂದಕ್ಕೆ ಅವಕಾಶ ಸಿಕ್ಕಿದೆ. ಜೀವನ ಏನಾದರೂ ಚೆನ್ನಾಗಾಗೋದಕ್ಕೆ ನೂರೆಂಟು ಬೇರೆ ಬೇರೆ ಅವಕಾಶಗಳು ಕಾಣಿಸ್ತಾ ಇದೆ ಇವತ್ತು. ಮೊದಲು ಸರ್ಕಾರಗಳು ಇಷ್ಟು ಗಟ್ಟಿಯಾಗಿರ್ತಾ ಇರಲಿಲ್ಲ. ಮೊದಲು ಜನ ಸರ್ಕಾರಿ ಶಾಲೆಗಳಿಗೆ ಇಷ್ಟೆಲ್ಲ ಹೆಲ್ಪ್ ಮಾಡ್ತಾ ಇರಲಿಲ್ಲ. ಮೊದಲು ಇದ್ದಂತಹ ಟೀಚರ್ಸು ಇಷ್ಟೊಂದು ಬುದ್ಧಿ ಇರ್ತಾ ಇರಲಿಲ್ಲ. ಕಟ್ಟಡಗಳು ಇಷ್ಟು ಚೆನ್ನಾಗಿರ್ತಾ ಇರಲಿಲ್ಲ. ನಿಮ್ಗೆಲ್ಲಾನು ಅದೃಷ್ಟವಂತರಿದ್ದೀರಾ, ಎಲ್ಲ ಸಿಕ್ಕಿದೆ. ಅದನ್ನು ಕರೆಕ್ಟಾಗಿ ಉಪಯೋಗಿಸ್ಕೊಂಡ್ರೆ ನೀವೆಲ್ಲ ಚೆನ್ನಾಗಾಗ್ತೀರಾ. ಆವಾಗಲೂ ಆ ಮಕ್ಕಳಿಗೆ ಹೇಳ್ತಾ ಇದ್ದೆ, ನೀವು ಚೆನ್ನಾಗಾಗೋದಂದ್ರೆ ನೀವು ಚೆನ್ನಾಗಾಗೋದಲ್ಲ, ನಿಮ್ಮ ಅಪ್ಪ ಅಮ್ಮನ್ನ ಚೆನ್ನಾಗಿ ಮಾಡಬೇಕು. ಆ ಕಿಚ್ಚು ಯಾರಿಗಿದೆ? ನಮ್ಮ ಅಪ್ಪ ಅಮ್ಮ ಚೆನ್ನಾಗಾಗಬೇಕು, ಕೂಲಿಗೆ ಹೋಗ್ಬಾರ್ದು, ನಾವು ರೇಷನ್ ಅಂಗಡಿ ಮುಂದೆ ಸುಮ್ಮನೆ ಫ್ರೀ ಅಕ್ಕಿಗೆ ನಿಂತ್ಕೊಬಾರ್ದು, ನಮ್ಮ ಅಪ್ಪ ಅಮ್ಮಂಗೆ ಏನಾದರೂ ಆದ್ರೆ ಕಾರಲ್ಲಿ ಕರ್ಕೊಂಡು ಹೋಗ್ಬೇಕು ಅಂತ ಯಾರಿಗಾದ್ರೂ ಇದೆಯಾ? ಸುಮ್ಮನೆ ಇದ್ರೆ ಆಗುತ್ತಾ? ಓದಬೇಕು. ಓದಿದ್ರೆ ಆಟೋಮೆಟಿಕ್ಕಾಗಿ ಕೆಲಸ ಸಿಗುತ್ತೆ. ಅರ್ಥ ಆಯ್ತಾ ಮಕ್ಕಳೇ? ಓದೋದು ಒಂದೇ ನಿಮ್ಮ ಗುರಿ. ಓದೋದ್ರ ಜೊತೆಗೆ ಒಳ್ಳೆ ಗುಣ ಬೆಳೆಸ್ಕೊಬೇಕು, ಪಕ್ಕದಲ್ಲಿರೋರ್ನ ಪ್ರೀತಿಸ್ಬೇಕು, ಅವ್ರಲ್ಲಿ ಏನಾದರೂ ಒಳ್ಳೇದಿದ್ರೆ ಕಲ್ತ್ಕೊಬೇಕು, ಏನಾದರೂ ತಪ್ಪಿತ್ತು ಅಂದರೆ ಹಿಂಗಲ್ಲ ಹಿಂಗೆ ಅಂತ ಹೇಳ್ಬೇಕು. ಅವ್ರು ಇನ್ನೊಬ್ರು ಹೇಳಿದಾಗ ಹೌದು ಅಂತ ಇನ್ನೊಬ್ರು ಅರ್ಥ ಮಾಡಿಕೊಂಡು ಅದನ್ನು ಸರಿ ಮಾಡ್ಕೊಳೋ ಕೆಲಸ ಮಾಡಿದ್ರೆ ನಮ್ಮ ಲೈಫು ಬ್ಯೂಟಿಫುಲ್ ಆಗಿರುತ್ತೆ. ಈ ಜೀವನ ತುಂಬ ಸುಂದರ. ಬುದ್ಧಿ ಸರಿ ಇರಬೇಕು, ಹೆಲ್ತ್ ಚೆನ್ನಾಗಿರ್ಬೇಕು, ಜೋಬಲ್ ಕಾಸಿರ್ಬೇಕು. ಜೋಬಲ್ ಕಾಸಿಲ್ದಿರ ನಾನು ಬರೀ ಬುದ್ಧಿವಂತಲು, ನಾನು ಬರೀ ಇದು ಅಂತಂದ್ರೆ ಏನೂ ಪ್ರಯೋಜನ ಇಲ್ಲ. ನೀವು ದುಡ್ಡಲ್ಲಿ ದುಡ್ಡು ಇರಬೇಕು ಅಂತಂದ್ರೆ ಓದಬೇಕು ಮಕ್ಕಳೇ. ಓದಕ್ಕಾದ್ರೆ ಮಾತ್ರ ನಿಮ್ಮ ಜೀವನ ಚೆನ್ನಾಗಿರುತ್ತೆ. ಪದೇ ಪದೇ ನಾನು ಇದನ್ನೇ ಹೇಳ್ತಾ ಇದ್ದೀನಿ. ಯಾರ್ಯಾರು ಎಷ್ಟೆಷ್ಟು ನೀವು ಚೇಂಜ್ ಆಗೋಕ್ಕಾಗುತ್ತೆ ನೀವು ಯೋಚನೆ ಮಾಡಿ, ಚೆನ್ನಾಗಿ ಓದಿ, ಚೆನ್ನಾಗಿ ಮಾರ್ಕ್ಸ್ ತಗೊಳ್ಳಿ. ಗೊತ್ತಾಯ್ತಾ? ಇನ್ಮೇಲೆ ಸ್ವಲ್ಪ ಜಾಸ್ತಿ ಬರೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಸ್ವಲ್ಪ ಕೆಲಸಗಳು ಒತ್ತಡದಿಂದ ಬರೋಕ್ಕಾಗಿರಲಿಲ್ಲ. ದಯವಿಟ್ಟು ಓದಿನ ಕಡೆ ಗಮನ ಕೊಡಿ, ಆಯಿತಾ? Thank you so much.